ಮನುಷ್ಯ ಸತ್ತ ಮೇಲೆ ಯಮನನ್ನ ನೋಡೋಕೆ ವೈತರಣಿ ನದಿ ದಾಟಬೇಕಾಗ್ತದೆ ಅಂತಾರೆ.
ಈಗ ಬರೀ ಒಂದೇ ಒಂದು ಮರ್ಡರ್ ಮಿಸ್ಟ್ರಿಯಲ್ಲೇ ನಾನು ಹೋಗಿಲ್ಲ, ಲೈಕ್ ತಾಯಿ ಮಗನ್ ಬಾಂಧವ್ಯನೂ ಇದೆ ಇದ್ರಲ್ಲಿ. ಆದ್ರೆ ಇದು ಡಿಫ್ರೆಂಟ್ ಆಗಿ ಥಿಂಕ್ ಮಾಡಿದೀನಿ ನಾನು, out of the box think ಮಾಡಿದೀನಿ.
ನಾವು ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ತುಂಬಾ ಎಕ್ಸ್ಪ್ರೆಷನ್ ಇಟ್ಕೊಳಕ್ಕಾಗೋದಿಲ್ಲ, ತುಂಬಾ ಒಂದೇ ಸಲ ಯಶಸ್ಸು ಸಿಕ್ಬಿಡುತ್ತೆ ನನಗೆ ಅಂತಲೂ ಆಗಲ್ಲ. ಇಲ್ಲಿ ಏನಾಗಿ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರುತ್ತೆ, ಅದು ನೆಕ್ಸ್ಟ್ ಇದರಲ್ಲಿ ನಾನು ಮಾಡ್ತಾ ಇರೋದ್ರ ರೀತಿ ನಾವು ಥಿಂಕ್ ಮಾಡ್ಕೊಂಡು ನೆಕ್ಸ್ಟ್ ಹೆಜ್ಜೆ ಇಡಬೇಕಾಗುತ್ತೆ. ಪ್ಲಾನ್ ಅಂತೂ ಇದೆ, ಬಟ್ ಈ ಸಿನಿಮಾದಲ್ಲಿ ನಮ್ಮ ಕೈ ಮೀರಿ ಪ್ರಯತ್ನ ಪಟ್ಟಿದ್ದೀವಿ, ನಾವು ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದೀವಿ, ನಮ್ಮ ಕೈಲಿ ಎಷ್ಟು ಮಾಡೋಕ್ಕಾಗುತ್ತೋ ಮಾಡಿದ್ದೀವಿ.
ತುಂಬಾ ಎಕ್ಸೈಟೆಡ್ ಇದೆ, ನರ್ವಸ್ನೆಸ್ ಇದೆ, ಎಲ್ಲ ಮಿಕ್ಸ್ಡ್ ಆಫ್ ಇಮೋಷನ್ಸ್ ಇದೆ. ಜನರು ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತಿರ್ತಾರೆ, ಬರೀ OTTಲೇ ನೋಡೋದು ಜಾಸ್ತಿ ಇವಾಗ. ಸೊ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಹೊಸಬ್ರನ್ನು ಸಪೋರ್ಟ್ ಮಾಡಿ. ಕಂಟೆಂಟ್ ಇದೆ, ಈಗಿನ ಜನ್ರೇಷನ್ಗೆ ತುಂಬಾ ಬೇಗ ರೀಚ್ ಆಗುವಂತ ಮೂವಿ ಇದು. ಹೋಪ್ಫುಲಿ ಎಲ್ರಿಗೂ ಬೇಗ ರೀಚ್ ಆಗುತ್ತೆ. ಎಲ್ಲರೂ ಥಿಯೇಟರ್ಸ್ಗೆ ಬಂದು ಮೂವಿ ನೋಡಿ ಅಂತ ಹೇಳ್ತೀನಿ.
ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಫೋನ್ ನಂಬರು ಕೊಡ್ತೀನಿ, ಬೈದು ಹೋಗಿ. ಯಾಕೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಕಂಟೆಂಟ್ ಇದೆ, ತಾಯಿ ಮಗನ ಬಾಂಧವ್ಯ ಇದೆ, ಡೆಡ್ ಬಾಡಿ ಜೊತೆಗೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ, ಒಂದು ಪ್ರೀತಿ ಇದೆ.
ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆದ್ರಂತೂ ನೀವು ಡೆಡ್ ಬಾಡಿಯನ್ನು ಪ್ರತಿ ಸಿನಿಮಾದಲ್ಲಿ ಇಡ್ತೀರಾ ಅಂತ.
ಹಾ ಹೌದು, ಖಂಡಿತ ಸೇರ್ಸ್ಕೋಬೇಕು ಸರ್ ಅದನ್ನ.
ಮುಂದಿನ ಸಿನಿಮಾ.
ಟ್ರೇಡ್ ಮಾರ್ಕ್ ಆಗ್ಬಿಡುತ್ತೆ.
ಟ್ರೈಲರ್ ನೋಡಿದಾಗ ನನಗೆ ಅನ್ಸಿದ್ದು ಇದರಲ್ಲಿ ಸಸ್ಪೆನ್ಸ್ ಇದೆ, ಥ್ರಿಲ್ ಇದೆ, ಹಾರರ್ ಎಷ್ಟು ಮಟ್ಟಿಗಿದೆ ಅಂತ ಗೊತ್ತಿಲ್ಲ ನನಗೆ. ಬಟ್ ಒಂದು ಏನೋ ಒಂದಿಷ್ಟು ಹುಡುಕಾಟದ ಕಥೆ ಇದು. ಆ ದಿಕ್ಕಿನಲ್ಲಿ ಎಷ್ಟು ಜನರಿಗೆ ಸಿನಿಮೆಟಿಕ್ ಆದಂತ ಒಂದು ಥ್ರಿಲ್ ಅನ್ನು ಕೊಡ್ಬೋದು ಈ ಸಿನಿಮಾ?
ಫುಲ್ಫಿಲ್ ಮಾಡುತ್ತೆ ಅನ್ಸುತ್ತೆ ಅಂಕಲ್, because ನಾನು ಅದೇ ಹೇಳ್ದಂಗೆ ಎಲ್ಲಾನು ಇದೆ. ಈಗ ಬರೀ ಒಂದೇ ಒಂದು ಮರ್ಡರ್ ಮಿಸ್ಟ್ರಿಯಲ್ಲೇ ನಾನು ಹೋಗಿಲ್ಲ, ಲೈಕ್ ತಾಯಿ ಮಗನ್ ಬಾಂಧವ್ಯನೂ ಇದೆ ಇದ್ರಲ್ಲಿ. ಆದ್ರೆ ಇದು ಡಿಫ್ರೆಂಟ್ ಆಗಿ ಥಿಂಕ್ ಮಾಡಿದೀನಿ ನಾನು, out of the box think ಮಾಡಿದೀನಿ. ಇದು ಯಾವ ರೀತಿ ರೀಚ್ ಆಗತ್ತೆ, ಲೈಕ್ ಈಗಿನ ಟ್ರೆಂಡ್ಗೆ ಹೆಂಗ್ ಎಷ್ಟು ಮ್ಯಾಚ್ ಆಗುತ್ತೆ ಇದು. Because ಅವ್ರು ಕೇಳೋದೇನು ಅಂದ್ರೆ ಸ್ಪೀಡ್ ಆಗಿ ಹೋಗ್ಬೇಕು, ಆಮೇಲೆ ಎಲ್ಲೂ ಲ್ಯಾಗ್ ಇರಬಾರ್ದು, ಆಮೇಲೆ ಈಗಿನ ಟ್ರೆಂಡ್ಗೆ ಏನ್ ಬೇಕೋ ಅದ್ ಕೊಡ್ಬೇಕು. ಅದೇ ರೀತಿಯಾಗಿ ನಾನು ಟ್ರೇಲರ್ ಅಲ್ಲಿ ಏನ್ ತೋರ್ಸಿದೀನಿ ಅದೇ ತರ ಒಂದು ಎಳೆ ಏನೋ ಒಂದು ಇನ್ವೆಸ್ಟಿಗೇಷನ್ ಅಲ್ಲೇ ಹೋಗುತ್ತೆ ಸಿನಿಮಾ. ಸೊ ಫುಲ್ ಫಿಲ್ ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಅಪ್ಪನ ಎಷ್ಟು ಸಿನಿಮಾ ನೋಡಿದ್ದೀನಿ?
ಅಪ್ಪನ್ ಎಲ್ಲ ಸಿನಿಮಾಗಳು ನೋಡಿದೀನಿ ನಾನು. ಅಪ್ಪನ್ ಸಿನಿಮಾ ಫುಲ್ ಕಾಮಿಡಿ, ನಂದೊಂಥರ ಈ ತರ ಔಟ್ ಆಫ್ the ಬಾಕ್ಸೇ ಹೋಗ್ಬೇಕು ಅಂತ.
ಈ ನಿರ್ದೇಶನಕ್ಕೆ ಏನಾದರೂ ತಯಾರಿ ಮಾಡಿದ್ಯಾ?
ಮಾಡಿದೀನಿ ಕೆಲವೊಂದು ಹೋಮ್ವರ್ಕ್ ಗಳನ್ನ. ಅಂದ್ರೆ ಲೈಕ್ ಹೋಗಿ ಅಸೋಸಿಯೇಟ್ ಆಗಿ ಜಾಯ್ನ್ ಆಗೋದ್ಕಿಂತ ಅದಕ್ಕಿಂತ ಏನಾದ್ರು ಲೈಕ್ ಕೂತ್ಕೊಂಡು ಲೈಕ್ ಸ್ಕ್ರಿಪ್ಟ್ ಅನ್ನ ಬರೆಯೋದು ಯಾವ ರೀತಿ. ಸೊ ಮಮ್ಮಿ ಹತ್ರ ಒಂದಷ್ಟು ಹೋಮ್ವರ್ಕ್ ಗಳನ್ನ ಕೇಳ್ಕೊಂಡಿದೀನಿ, because mummy script work ಅಲ್ಲೆಲ್ಲ ಕೂತ್ಕೋತಿದ್ರಂತೆ ಡ್ಯಾಡಿ ಜೊತೆ. ಕೆಲವೊಂದು ಬಂಡ ನನ್ ಗಂಡ ಟೈಮಲ್ಲೆಲ್ಲ ಹೇಳ್ತಾ ಇದ್ರು, ನಾನು ಹಿಂಗ್ ಕುತ್ಕೊಂಡು ಹಿಂಗ್ ಇದ್ ಮಾಡ್ತಿದ್ದೆ ನೋಡು, ಅವ್ರದ್ದು ಸಿನಿಮಾಗಳು ಹಾಕೊಂಡು ನೋಡ್ತಾ ಇರೋ ನೀನು. ಯಾಕಂದ್ರೆ ಅವಾಗ ನಾನು ತುಂಬಾ ಚಿಕ್ಕ ಹುಡುಗಿ, ನಾನು ಸೆಟ್ಗಳಿಗೆ ಹೋಗಿಲ್ಲ. ಸೊ ಅವ್ರು ಹೇಳ್ತಾ ಇದ್ರು, ನೋಡು ಒಂದು ಶಾರ್ಟ್ ಅನ್ನ ಅವ್ರು ಯಾವ ರೀತಿ ಡಿಸೈನ್ ಮಾಡ್ತಾರೆ ನೋಡು, ವೈಡ್ ಆಗಿರ್ಲಿ, ಒಂದ್ ಜೂನಿಯರ್ ಆರ್ಟಿಸ್ಟ್ ಗಳಿಗೂ ಯಾವ ತರ ಕ್ಲೋಸ್ ಇಡ್ತಾರೆ ನೋಡು, ಅದೆಲ್ಲ ಸ್ವಲ್ಪ ಹೋಮ್ವರ್ಕ್ ಗಳನ್ನ ಮಾಡು ಅಂತ ಹೇಳಿದ್ರು. ನಾನು ಒಂದಷ್ಟು ಟೈಮ್ ಅನ್ನ ತಗೊಂಡು ಹೋಮ್ವರ್ಕ್ ಗಳನ್ನ ಮಾಡ್ಕೊಂಡು ಡ್ಯಾಡಿ ಸಿನಿಮಾಗಳನ್ನೇ ಹಾಕೊಂಡು ನೋಡ್ತಾ ಇದ್ದೆ ನಾನು, ಯಾವ ತರ ಟೇಕ್ಗಳು ಯಾವ ತರ ತಗೊಂಡಿದ್ದಾರೆ, ಶಾರ್ಟ್ಸ್ ಯಾವ ರೀತಿ ಡಿಸೈನ್ ಮಾಡಿದ್ದಾರೆ ಅಂತ. ಆ ತರದ್ ಎಲ್ಲವೂ ನೋಡ್ಕೊಂಡು ಒಂದಷ್ಟು ಹೋಮ್ವರ್ಕ್ ಗಳನ್ನ ಮಾಡ್ಕೊಂಡೇ ಬಂದಿದ್ದೀನಿ.
ಹ್ಮ್ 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 ನಿಮಗೆ ಈಗ ಹೊಸಬರು ಅಂತ ಅನ್ನಿಸ್ತಾ ನಿಮ್ಗೆ?
ಸರ್, ನಾನು ಇನ್ಫ್ಯಾಕ್ಟ್ ಹೊಸಬ ಅಲ್ಲ ಸರ್, ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೆ ಗುರುಪ್ರಸಾದ್.
ಅಲ್ಲ, ನೀವಲ್ಲ, ಸಿಂಧು ಫಸ್ಟ್ ಸಿನಿಮಾ.
ಹಾಂ ಹಾಂ ಹಾಂ
ನೀವು ಬೇರೆ ಬೇರೆ ಕಡೆ ಕೆಲಸ ಮಾಡಿದ್ರಿಂದಲೇ ಕೇಳ್ತಾ ಇರೋದು.
ಹಾಂ ಹಾಂ ಹಾಂ
ಈಗ ನೀವು ಬೇರೆ ನಿರ್ದೇಶಕರ ಕೈಯಲ್ಲೂ ಕೆಲಸ ಮಾಡಿದ್ರಿ.
ಹಾಂ ಹೌದು.
ಆ ಎಕ್ಸ್ಪೀರಿಯನ್ಸ್ ಅನ್ನು ಇಟ್ಕೊಂಡು ನೋಡಿದಾಗ ಸಿಂಧು ಪ್ರಥಮ ಸಿನಿಮಾ, ಎಲ್ಲಿಯೂ ಯಾರೊಟ್ಟಿಗೂ ಅಸೋಸಿಯೇಟ್ ಆಗಿ ಅಥವಾ ಇನ್ನೊಂದು ಯಾವುದೋ ಯಾವುದೋ ಇನ್ಸ್ಟಿಟ್ಯೂಟ್ಗೆ ಹೋಗೋ ಕಲ್ತದ್ದು ಆ ಥರದ್ದೇನಿಲ್ಲ.
ಹ್ಞೂ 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 ಹ್ಞೂ
ಇನ್ಬಿಲ್ಟ್ ಕಲ್ಚರ್ನ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿಯಾಡೋರು. ಸೊ ನಿಮಗೇನು ಅನಿಸ್ತು ಅಂತ?
ಇಲ್ಲ ಸರ್, ನನಗೆ ಫಸ್ಟ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ ಅಂತ ಏನು ಅನ್ಸಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದೊಂದು ಶಾರ್ಟಲ್ಲೂ ಓಂ ಪ್ರಕಾಶ್ ಸರ್ ಕಾಣೋರು, KV Raju sir ಕಾಣೋರು, ಸಂಸ್ಕೃತ ಮಾತಾಡೋರು.
ಹ್ಮ್
ಆಮೇಲೆ ಇವ್ರು ಸಂಸ್ಕೃತ ಮಾತಾಡೋದು ಉಂಟು ನಮಗೆ ಮೈಕಲ್ ಮಾತಾಡ.
ಹ್ಮ್ ಹೌದಾ? ಓ ಓಹೋ ಹೋ ಹೋ.
ಯಾಕೆಂದ್ರೆ ಏನ್ ಹೇಳಿ ಅದು ಮಾಡ್ಲೇಬೇಕು, ನಾನಾಗ್ಲಿ ಆರ್ಟಿಸ್ಟ್ಗಳಾಗ್ಲಿ. ಯಾಕೆಂದ್ರೆ ಏನ್ ಅವರೇ ಬಂದು ಆಕ್ಟ್ ಮಾಡಿ ತೋರ್ಸೋರು. ಇನ್ಫ್ಯಾಕ್ಟ್ ನಿಮ್ಗೆ ಗೊತ್ತಾಗೋ ಸೀನ್ಸ್ ನೋಡಿದ್ರೆ ಗೊತ್ತಾಗೋ ಸಿನಿಮಾದಲ್ಲಿ ಅವರು ಒಂದು ಕಲಾವಿದೆ ಆಗಿ ಆಕ್ಟ್ ಮಾಡಿ ತೋರ್ಸಾಗ ನಮ್ಗೆ ಇನ್ನೂ ಈಸಿ ಆಗೋದು.
ಹೌದು
ಫ್ಲೆಕ್ಸಿಬಲ್ ಆಗಿ ಮಾಡ್ತಿದ್ವಿ. ಇಲ್ಲ ಒಂದ್ ಮೂರು ಇನ್ನೊಂದು ಮಾಡಿ, ಇದನ್ನ ಹೀಗೆ ಮಾಡಿ, ಹೀಗೆ ಸ್ಟೈಲಾಗಿ ನಿಂತ್ಕೊಳ್ಳಿ ಅಂತ ಹೇಳೋರು. ಬಟ್ ಒಂದೊಂದ್ಸಲಿ Om Prakash sir, KV Raju sir ಆಗ ಮಾತಾಡೋರಲ್ಲ ಸರ್, ಹಂಗೆ ಮಾತಾಡೋರು.
ಅಲ್ಲ, ಕರೆಕ್ಟ್. ಸಿಂಧು ಗೌಡ್ತಿ.
ಸಿಂಧು ಗೌಡ್ತಿ ಚೆನ್ನಾಗಿ ಬಂದಿದೆ ಸರ್. ಫಸ್ಟ್ ಹೊಸ ಡೈರೆಕ್ಟರ್ ಅಂತ ಆ ಥರ ಫೀಲ್ ಆಗಿಲ್ಲ.
ಸೊ ಮೇಡಮ್, ಈ ಹೊತ್ತಿನಲ್ಲಿ ಏನು ಅನಿಸ್ತದೆ? ಇನ್ನು ಬಿಡುಗಡೆ ಕೆಲವೇ ಗಂಟೆಗಳು, ದಿನಗಳು ಇದೆ.
ಖುಷಿ ಇದೆ ಮತ್ತು ಅಷ್ಟೇ ಟೆನ್ಷನ್ ಕೂಡ ಇದೆ, ಹೇಗೆ ಜನ ಹೇಗೆ ತಗೊಳ್ತಾರೆ ನಮ್ಮ ಮೂವಿನ ಅಂತ. ಅದು ನಮ್ಮ ಮೂವಿಗಳ ಜೊತೆ ಇನ್ನೂ 4-5 ಸಿನಿಮಾನು ರಿಲೀಸ್ ಆಗ್ತಾ ಇರೋದ್ರಿಂದ ಫಸ್ಟು ಆ ಥರ ಪ್ಲಾನ್ ಇರಲಿಲ್ಲ, ನಮ್ದು ಒಂದೇ ಅಂದ್ಕೊಂಡಿದ್ವಿ. ಸೊ ಬರ್ತಾ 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 ಅದಕ್ಕೆ ಬೇರೆ ಮೂವಿಗಳು ಜಾಯ್ನ್ ಆಯಿತು. ಪರವಾಗಿಲ್ಲ, ಜನರಿಗೆ ಇಷ್ಟ ಆದರೆ ಖಂಡಿತ ಥಿಯೇಟ್ರಿಗೆ ಬಂದೇ ಬಂದು ನೋಡೇ ನೋಡ್ತಾರೆ. ಎಷ್ಟು ಕೋಟಿ ಜನಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ. ಒಂದಷ್ಟು ಜನ ಆ ಫಿಲ್ಮ್ಗೆ ಹೋದ್ರೆ ಒಂದಷ್ಟು ಜನ ಈ ಫಿಲ್ಮ್ಗೆ ಬರ್ತಾರೆ. ಎಕ್ಸ್ಪ್ರೆಷನ್ ಇದೆ ಹಾಗೆ.
ಜನಗಳ ಕೋಟಿ ಲೆಕ್ಕದಲ್ಲಿ ವಾರದಲ್ಲಿ 20 ಸಿನಿಮಾ ಬಿಡುಗಡೆ ಆದರೂ ಆ ಕೋಟಿಗಳ ಸಂಖ್ಯೆಯನ್ನ ಡಿವೈಡ್ ಮಾಡಲಿಕ್ಕೆ ನಮ್ಮ ಹತ್ರ ಕೋಟಿಗಳಿದೆ, ಆದ್ರೆ ಮನಸ್ಸುಗಳಿಲ್ಲ.
ಹೌದು.
ಸಿನಿಮಾ ಥಿಯೇಟರ್ ಬರಬೇಕು ಅಂತಿಲ್ಲ, ಎಲ್ಲವೂ ಇವತ್ತು ಅಂಗೈಯಲ್ಲೇ ಸಿಗಬೇಕು, ಫೋನಲ್ಲೇ ಸಿಗಬೇಕು, OTTಯಲ್ಲಿ ಬರುತ್ತೆ ಬಿಡಿ, ಈ ಥರದ ಮನೋಧರ್ಮ.
ಅದೇ. ಹೌದು, ಅದೊಂದು
ಆಮೇಲೆ 10-12 ಸಿನಿಮಾಗಳು ಬಿಡುಗಡೆ ಆದಾಗ ಗೊಂದಲಗಳು, ಯಾವ ಸಿನಿಮಾ ನೋಡಬೇಕು, ಯಾವ ಸಿನಿಮಾ ನೋಡಬಾರ್ದು,
ಹೌದು
ಕನ್ಫ್ಯೂಷನ್ಸ್
ಅಥವಾ ಆಯ್ಕೆ ಏನು. ಯಾಕಂದರೆ ಒಂದು ಸಿನಿಮಾದ ನೋಡಬೇಕು ಅಂತ ಅನಿಸ್ದಾಗ್ಲೇ ಫ್ಯಾಮಿಲಿ ಆದರೆ ಒಂದು 2,000, ಒಂಟಿ ಆದರೆ ಒಂದು 500 ರೂಪಾಯಿ ಆದರೂ ಮಿನಿಮಮ್ ಖರ್ಚುಗಳು ಇರ್ತವೆ.
ಬೇಕು.
ಹಾಗಾಗಿ 10 ಸಿನಿಮಾ ನೋಡ್ಲಿಕ್ಕೆ ಆಗುದಿಲ್ಲ ಅವರಿಗೆ.
ಹೌದು.
ಸೊ ಈ ಮಧ್ಯೆ ನಿಮ್ಮ ನಿರೀಕ್ಷೆ ಏನು, ನಿಮ್ಮ ಭರವಸೆ ಏನು?
ನಮ್ಮ ಸಿನಿಮಾದಲ್ಲಿ ಒಂದು ಒಳ್ಳೆ ಕಂಟೆಂಟ್ ಇರೋದ್ರಿಂದ ಅಟ್ಲೀಸ್ಟ್ ಒಂದು ಸ್ವಲ್ಪ ಜನ ಹೋಗಿ ನೋಡ್ಕೊ ಬಂದು, ಇಲ್ಲ ಏನೋ ಹೊಸ ಪ್ರಯತ್ನ ಮಾಡಿದ್ದಾರೆ, ನೀವು ಹೋಗಿ ನೋಡಿ ಅಂತ ಇನ್ನೊಬ್ರಿಗೆ ಹೇಳಿದ್ರೆ ಅವರು ಖಂಡಿತ ಬಂದು ನೋಡ್ತಾರೆ ಅನ್ನೋ ಭಾವನೆ ನನಗಿದೆ. ಜನ ಎಲ್ಲ ಜನರ ಮೇಲೆ ಬಿಟ್ಟಿದ್ದೀವಿ, ಉಳ್ಸೋದು ಎಲ್ಲ ಅವರು ಕೆಲಸಕ್ಕೆ. ಇಷ್ಟು ಫೀಸ್ ಸಿನಿಮಾ ಇಷ್ಟ ಆದರೆ ಖಂಡಿತ ಬಂದು ನೋಡ್ತಾರೆ ಅಂತ ಭಾವನೆ ನಂದು.
ಮತ್ತೆ ಸಿನಿಮಾ ನಿರ್ಮಾಣ ಮಾಡುವ ಉತ್ಸಾಹ ಇದೆಯಾ?
ಸರ್, ಇದ್ರ ರಿಸಲ್ಟ್ ನೋಡಿಕೊಂಡು ಜನರ ಪ್ರತಿಕ್ರಿಯೆ ಹೇಗಿರುತ್ತೆ ಅಂತ ಪ್ಲಾನ್ ಏನೋ ಇದೆ, ಮಾಡೋಣ ಅನ್ನೋದು ಇಷ್ಟ ಅಂತೂ ಇದೆ ನನಗೆ ಮಾಡಬೇಕು ಅಂತ. ಬಟ್ ನಾವು ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ತುಂಬಾ ಎಕ್ಸ್ಪ್ರೆಷನ್ ಇಟ್ಕೊಳಕ್ಕಾಗೋದಿಲ್ಲ, ತುಂಬಾ ಒಂದೇ ಸಲ ಯಶಸ್ಸು ಸಿಕ್ಬಿಡುತ್ತೆ ನನಗೆ ಅಂತ ಆಗಲ್ಲ. ಇಲ್ಲಿ ಏನಾಗುತ್ತೆ ಸಣ್ಣ ಪುಟ್ಟ ಮಿಸ್ಟೇಕ್ ಆಗಿರುತ್ತೆ, ಅದು ನೆಕ್ಸ್ಟ್ ಇದರಲ್ಲಿ ನಾನು ಮಾಡದೇ ಇರೋದ್ರ ರೀತಿ ನಾವು ಥಿಂಕ್ ಮಾಡ್ಕೊಂಡು ನೆಕ್ಸ್ಟ್ ಹೆಜ್ಜೆ ಇಡಬೇಕಾಗುತ್ತೆ. ಪ್ಲಾನ್ ಅಂತೂ ಇದೆ, ಬಟ್ ಈ ಸಿನಿಮಾದಲ್ಲಿ ನಮ್ಮ ಕೈ ಮೀರಿ ಪ್ರಯತ್ನ ಪಟ್ಟಿದ್ದೀವಿ, ನಾವು ಎಲ್ಲ ರೀತಿಯ ಪ್ರಯತ್ನ ಮಾಡಿದ್ದೀವಿ, ನಮ್ಮ ಕೈಲಿ ಎಷ್ಟು ಮಾಡೋಕ್ಕಾಗುತ್ತೋ ಮಾಡಿದ್ದೀವಿ. ಮತ್ತೆ ಜನರಿಗೆ ತಲುಪಿ ಅವರು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದ್ರೆ ನಮಗೆ ಅದೇ ಖುಷಿ, ಅದೇ ಸಮಾಧಾನ ನಾವು ಮಾಡಿದ್ವಿ.
ಈ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆದ್ರಂತೂ ನೀವು ಡೆಡ್ ಬಾಡಿಯನ್ನು ಪ್ರತಿ ಸಿನಿಮಾದಲ್ಲಿ ಇಡ್ತೀರಾ ಅಂತ ಮುಂದಿನ ಸಿನಿಮಾ,
ಹಾ, ಹೌದು, ಖಂಡಿತ ಸೇರ್ಸ್ಕೋಬೇಕು ಸರ್ ಅದನ್ನ.
ಟ್ರೇಡ್ ಮಾರ್ಕ್ ಆಗ್ಬಿಡುತ್ತೆ.
ಯಾಕಂದ್ರೆ ಅದೃಷ್ಟ ಅಂತ
ಹೌದು.
ಇಲ್ಲ ಅಂಕಲ್, ಆಕ್ಚುಲಿ ನಾನ್ ಅದೇ ಹೇಳ್ದಂಗೆ ನಾನ್ ಓಕೆ, ಬಟ್ ನಮ್ ಪ್ರಿನ್ಸಿಪಲ್ ಒಬ್ರು ಇದಾರೆ, ಪ್ರಸನ್ನ ಅಣ್ಣ ಅಂತ ಅವ್ರ ಹಸ್ಬೆಂಡು. ನಾನಾದ್ರೂ ಕೈಯಲ್ಲಿ ಮುಟ್ತೀನಿ ಸ್ಕೆಲಿಟನ್, ಅವ್ರ ಕಾಲಲ್ಲಿ ಹಿಂಗ್ ಹೊದ್ಬಿಟ್ಟು ಹೋಗ್ತಾ ಇರ್ತಾರ ಅವ್ರು. ಅವ್ರ ನೆಕ್ಸ್ಟ್ ಲೆವೆಲ್ ಪ್ರಿನ್ಸಿಪಲ್ ಅವರು. ಅವ್ರ ನನ್ನ ಸಂಸ್ಕೃತಗಿಂತ ಅವ್ರ ನೆಕ್ಸ್ಟ್ ಲೆವೆಲ್ ಸಂಸ್ಕೃತ. ನಾನ್ ನನ್ ಮಾತ್ ಕೇಳ್ತಿಲ್ಲ ಅಂದ್ರೆ ನಾನ್ ನನ್ನ ಪ್ರಿನ್ಸಿಪಲ್ಗೆ ಫೋನ್ ಮಾಡೋದು, ಅಣ್ಣ ಇಲ್ಲಿ ಯಾರು ಮಾತ್ ಕೇಳ್ತಿಲ್ಲ ಅಣ್ಣ. ಅವ್ರ ಸ್ಪಾಟ್ ಬಂದ್ರೆ ನೆಕ್ಸ್ಟ್ ಲೆವೆಲ್ ಮಾತು ಫುಲ್ಲು ಆತರ ಅವ್ರದ್ದು. ಆ ಮಗುನು ಅಷ್ಟೇ, ಅವಳು ಅಷ್ಟೇ, ಕಾಕ್ರೋಚ್ ಎತ್ತಿ ಹಿಂಗ್ ಕೈ ಕೊಡ್ತಾಳೆ. ಫುಲ್ ನಮ್ಮ
ಫುಲ್ ಅವರ ಸಂತಾನವನ್ನೇ ರೆಡಿ ಮಾಡ್ಬಿಟ್ಟಿದ್ದಾರೆ.
ಅದೇ ನಮ್ ಫುಲ್ ಒಂದೇ ತರ ಬಾಂಡಿಂಗ್ ಇದೆ. ಅದೇ ಹೇಳಿದ್, ನನ್ ವೇವ್ ಲೆಂತ್ ಸಕ್ಕತ್ತಾಗಿ ಮ್ಯಾಚ್ ಆಗತ್ ನಮ್ದು ಅಂತ.
ಬಿಡುಗಡೆ ಹೊತ್ತಿನಲ್ಲಿ ಏನೇ ಹೇಳಿಕ್ಕೆ ಇಷ್ಟಪಡ್ತೀಮ್ಮ?
ಇನ್ನ 2 ದಿನ ಬಾಕಿ, 2 ದಿನ ಇದೆ ರಿಲೀಸ್ಗೆ. ಬಟ್ ಆಗ ಅನ್ಸಲ್ಲ, ದಿನಗಳು ಹೋಗ್ತಾ ಇರುತ್ತೆ. ಬಟ್ ನಮ್ ತುಂಬಾ ಎಕ್ಸೈಟೆಡ್ ಇದೆ, ನರ್ವಸ್ನೆಸ್ ಇದೆ, ಎಲ್ಲ ಮಿಕ್ಸ್ಡ್ ಆಫ್ ಇಮೋಷನ್ಸ್ ಇದೆ. ಜನರು ಕಂಟೆಂಟ್ ಇಲ್ಲ ಕಂಟೆಂಟ್ ಇಲ್ಲ ಅಂತಿರ್ತಾರೆ, ಬರೀ OTTಲೇ ನೋಡೋದ್ ಜಾಸ್ತಿ ಇವಾಗ. ಸೊ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಹೊಸಬ್ರನ್ನು ಸಪೋರ್ಟ್ ಮಾಡಿ. ಕಂಟೆಂಟ್ ಇದೆ, ಈಗಿನ ಜನ್ರೇಷನ್ಗೆ ತುಂಬಾ ಬೇಗ ರೀಚ್ ಆಗುವಂತ ಮೂವಿ ಇದು. ಹೋಪ್ಫುಲಿ ಎಲ್ರಿಗೂ ಬೇಗ ರೀಚ್ ಆಗುತ್ತೆ. ಎಲ್ರು ಥಿಯೇಟರ್ಸ್ಗೆ ಬಂದು ಮೂವಿ ನೋಡಿ ಅಂತ ಹೇಳ್ತೀನಿ.
ಸಿಂಧು, ಈ ನಿಮ್ಮ ಸಿನಿಮಾದಲ್ಲಿ ಇರುವಂತ ಸಿನಿಮಾಟೋಗ್ರಾಫರ್ ಯಾರು, ಇನ್ನಿತರ ಸ್ಟಾರ್ಗಳು ಅಥವಾ ಯಾರ್ಯಾರು ಅಭಿನಯಿಸಿದ್ದಾರೆ, ಒಟ್ಟು ತಂಡ ಏನು?
ಅಂಕಲ್, ಇದ್ರಲ್ಲಿ ಎಲ್ಲರೂ ಹೊಸಬ್ರೆ. ಕಾಸ್ಟಿಂಗ್ ಅಂತ ನಾವು ಹೋಗೋದಾದ್ರೆ ರೆಪ್ಯೂಟೆಡ್ ಅಂತ ಅಂದ್ರೆ ಬಾಲರಾಜ್ ವಾಡಿ ಸರ್ ಮಾಡಿದ್ದಾರೆ ಅಂಡ್ ಅಪ್ಪಣ್ಣ ಅವ್ರು ಮಾಡಿದ್ದಾರೆ. ಅಂಡ್ ಬಿಟ್ರು ಎಲ್ಲ ಹೊಸಬ್ರೇನೆ, ಹೊಸ ತಂಡ. ಅಂಡ್ ಕ್ರೂ ಬಂದ್ರೆ ನಾನು ರಾಜೇಶ್ ಗೌಡ ಅವ್ರನ್ನ ಒಂದು ಶಾರ್ಟ್ ಫಿಲಮ್ ಅಲ್ಲಿ ಮೀಟ್ ಮಾಡಿದ್ದೆ. ನಾನು ಅವ್ರು ಒಂದು ಶಾರ್ಟ್ ಫಿಲಮ್ ಮಾಡಿದ್ವಿ. ಅಲ್ಲಿ ನನಗೆ ಅವ್ರ ವರ್ಕ್ ಇಷ್ಟ ಆಯ್ತು ಅಂಡ್ DOP ಆಗಿ ಅವರನ್ನ ನಾನು ಇದ್ ಮಾಡ್ಕೊಂಡೆ. ಇನ್ನ ಎಡಿಟರ್ ಕೂಡ ಅಷ್ಟೇ, ಹೊಸಬ್ರನ್ನೇ, ಎಲ್ಲರೂ ಹೊಸ ತಂಡನೇ ಇದ್ರಲ್ಲಿ ಇರೋದ್ ಜಾಸ್ತಿ. ಕಾಸ್ಟಿಂಗ್ ಅಂದ್ರೆ ಅವರಿಬ್ರೆ.
ಆಮೇಲೆ ನೀನು ಸೀರಿಯಲ್ ಅಲ್ಲಿ ನಿನ್ನದೇ ಆದ ಅಭಿನಯದ ಛಾಪನ್ನು ಒತ್ತಿದವಳು, ಇಲ್ಲಿ ಯಾಕೆ ಅಭಿನಯಿಸಿಲ್ಲ?
ಅಂಡ್ ಡೈರೆಕ್ಷನ್ ಇದು ಎರಡು ಇವ್ರನ್ನೆಲ್ಲ ಮೇಂಟೈನ್ ಮಾಡೋದೇ ಫಸ್ಟ್ ಆಫ್ ಆಲ್ ಕಷ್ಟ ಆಗ್ತಾ ಇತ್ತು ನನ್ಗೆ. ಒಬ್ರೊಬ್ರು ಮಾತ್ ಕೇಳಲ್ಲ, ಟೆಕ್ನಿಕಲ್ ಟೀಮ್ ಅಂತೂ ಮಾತೇ ಕೇಳಲ್ಲ. ಇವತ್ತು ಹೇಳಿದ್ರೆ ಒಂದ್ ವಾರಕ್ಕೆ ಕೊಡ್ತಾರ ಅವರು. ಅವ್ರನ್ನೆಲ್ಲ ಹಿಂದೆ ಇದ್ ಮಾಡ್ಕೊಂಡು ನಾನು ಆಕ್ಟಿಂಗು ಮಾಡಿ ಡೈರೆಕ್ಷನ್ ಸಖತ್ ಕಷ್ಟ ಆಗ್ಬಿಡೋದು ನನಗೆ. ಅಂಡ್ ವೀರ್ ಸಮತ್ ಸರ್ ಮ್ಯೂಸಿಕ್ಕು ಇದೆ ಇದ್ರಲ್ಲಿ. ವೀರ್ ಸಮತ್ ಸರ್ ಚೆನ್ನಾಗಿ, ಅಂದ್ರೆ ಹೊಸಬ್ರು ಇವ್ರನ್ನ ತುಂಬಾ ಡಾಮಿನೇಟ್ ಮಾಡೋದೆಲ್ಲ ಏನು ಮಾಡಿಲ್ಲ ಅವರು. ನಾನು ಒಂದಷ್ಟು ಚೇಂಜಸ್ ಹೇಳಿದಾಗ ಎಷ್ಟೇ ಸಲ ಚೇಂಜಸ್ ಹೇಳಿದ್ರು ಅವರು ಮಾಡ್ತಾ ಇದ್ರು ವೀರ್ ಸಮತ್ ಸರ್.
ಹಾಡು ಈಗಾಗಲೇ ಬಂದಿದೆ,
3 ಸಾಂಗು ರಿಲೀಸ್ ಆಗಿದೆ ಆಲ್ರೆಡಿ.
ಯಾವ ರೀತಿ ರಿಯಾಕ್ಷನ್ ಇದೆ?
ಚೆನ್ನಾಗಿದೆ. ಒಂದು ಕಂಟೆಂಪ್ರರಿ ಇದೆ. ಕಂಟೆಂಪ್ರರಿ ಸಿನಿಮಾಗೆ ಅದು ಡೆಪ್ತ್ ಬೇಕು ಅಂತ ಹೇಳಿ ಚಿಕ್ಕದಾಗಿ ಮಾಡ್ಸಿದ್ದು, 1 ಮಿನಿಟ್ ಏನೋ ಮಾಡ್ಸಿದ್ದು ಅಷ್ಟೇ ಅದು. ಅದಕ್ಕೆ ಜಾಸ್ತಿ ಈಗ ರಿಯಾಕ್ಷನ್ ಆಗ್ತದೆ, ಲೈಕ್ ಇನ್ನೊಂದ್ ಸ್ವಲ್ಪ ಲೆಂತ್ ಇರ್ಬೇಕಾಗಿತ್ತು ಅಂತ. ಬಟ್ ನನ್ನ ಸಿನಿಮಾಗೆ ಇಷ್ಟೇ ಬೇಕಿತ್ತು. ಇದು ಮರ್ಡರ್ ಮಿಸ್ಟ್ರಿ ಆಗಿರೋದ್ರಿಂದ ಸಾಂಗ್ಸ್ ಅಷ್ಟು ನನಗೆ ಬೇಕಿರ್ಲಿಲ್ಲ, ಒಂದೇ ಒಂದ್ ಸಾಂಗ್ ಬೇಕು ಅಂತ ಮಾಡ್ಸಿದ್ದು ಅಷ್ಟೇ.
ಬೇರೆ ಏನಾದ್ರು ಪ್ಲಾನ್ ಇದೆಯಾ ಸಿನಿಮಾದ್ದು?
ಅಂದ್ರೆ ಹೊಸದ ಆಲ್ರೆಡಿ 2 ಸ್ಕ್ರಿಪ್ಟ್ ರೆಡಿ ಇದೆ.
ಹಾ ಹಾ
ಅದು ಒಂದು ಲವ್ ಸ್ಟೋರಿ ಅಂಡ್ ಇನ್ನೊಂದು ಮರ್ಡರ್ ಮಿಸ್ಟ್ರಿ ಅದ ಕಥೆನೇ ರೆಡಿ ಇದೆ. ಅದೇ ಇದಾದ್ಮೇಲೆ ಅದ್ರ ಪ್ಲಾನ್ ಮಾಡಿ.
ಈ ಸಿನಿಮಾದ ನಿರ್ಮಾಪಕರು ಎಷ್ಟು ಸಾಥ್ ಕೊಟ್ರು?
ಅಲ್ಲ, ಅವ್ರ ಸಾಥ್ ಕೊಟ್ಟಿಲ್ಲ ಅಂದ್ರೆ ನಾನು ಇಲ್ಲಿ ಇರ್ತಾನೆ ಇರ್ಲಿಲ್ಲ. Because ಹೇಳ್ದಂಗೆ 2 ಜಡೆ ಸೇರಲ್ಲ ಅಂತಾರೆ, ಇಲ್ಲೆಲ್ಲ ಸೇರಿರೋದು ಬರೀ ಜಡೆಗಳೇ.
ಹೌದು, ಬಹುಶಃ ಎರಡು ಜಡೆ ಮಾತ್ರ, ಅದಕ್ಕೂ ಜಾಸ್ತಿ ಇದ್ರೆ ಸೇರ್ತದೆ ಕಾಣುತ್ತೆ.
ಒಂದು 6-7 ಜಡೆ ಇದೆ, ಎಲ್ಲ ಸೇರಿದ್ದಾರೆ.
ಎಲ್ಲ ಇದೆ ಅಲ್ಲ ಅಂಕಲ್, ಎಲ್ಲರೂ ಸಪೋರ್ಟ್, ನಾವೆಲ್ಲ ಸಪೋರ್ಟ್ ನಿಂತ್ರೆ ಅಲ್ಲಿ ಹುಡುಗರು ಕಮ್ಮಿ.
ಮತ್ತೆ ಈಗ ಒಂದ್ ರೀತಿ ಈ ಕೂದಲುಗಳು ಮಾತ್ರ ಅಲ್ವಾ, ಈಗ ಜಡೆ ಏನಿಲ್ವಲ್ಲ,
ಲೂಸಸ್
ಅದೇ ಹೇಳ್ದಂಗೆ ನಂದು ಪ್ರೊಡ್ಯೂಸರ್ ವೈಬ್ ತುಂಬಾ
ಜಡೆ ಹಾಕಿದ್ರೆ ಸಮಸ್ಯೆ.
ಸಮಸ್ಯೆ.
ಜಡೆ, ಹೌದು, ಅದೇ ನಂದು ಪ್ರೊಡ್ಯೂಸರ್ ವೈಬ್ ತುಂಬಾ ಮ್ಯಾಚ್ ಆಗುತ್ತೆ. Because ಅವ್ರ ಥಾಟ್ಸು ಸೇಮ್ ಇದೆ, ನನ್ನ ಥಾಟ್ಸು ಸೇಮ್ ಇದೆ. ನಾನ್ ಕತೆ ಹೇಳ್ದಾಗ್ಲೇ ಅವ್ರಿಗೆ ಯಾಕೆ ಲೈಕ್ ಆಯ್ತು ಅಂದ್ರೆ ಅವ್ರು ನೋಡೋದೇ ಇಂಥ ಚಿತ್ರ, ಅವರೆಲ್ಲ ರಾನೇ ಹುಡ್ಕೋದು, ನಾನು ಅವರು ರಾನೇ ಹುಡ್ಕೋದು.
ಮತ್ತೆ ಅವ್ರಿಗೇನಾದ್ರು ಬೇಸರ ಆಯ್ತು, ಒಂದಿಷ್ಟು ದುಡ್ಡು ಜಾಸ್ತಿ ಖರ್ಚಾಯ್ತು ಅಂತ ಏನಾದ್ರು ಹರ್ಟ್ ಆಗಿದ್ದಿದ್ರೆ ಒಂದೆರಡು ಭೂತ ಪ್ರೇತ ಸಿನಿಮಾ ತೋರಿಸ್ಬಿಟ್ರೆ ಅಲ್ಲಿ ಸರಿ ಹೋಗ್ತದೆ. ಇಲ್ಲದ್ರೆ ಕೊನೆಗೂ ಅದು ಸರಿ ಹೋಗದೆ ಇದ್ರೆ ಸ್ಮಶಾನ ಕರ್ಕೊಳ್ಳೋದು ಆಯ್ತು.
ಸ್ಮಶಾನಕ್ಕೆ ಅಂತೂ ನಾನು ಹೇಳ್ತಾ ಇದ್ದೆ, ನೀವ್ ಯಾಕೆ ಸ್ಮಶಾನಕ್ಕೆ ಬರಲ್ಲ, ನಾನೆಲ್ಲ ಹೇಳ್ದೆ ಬನ್ನಿ ಅಂತ, ಅವರೇ ಬರ್ತಾರೆ. ಇನ್ನು ಅದೇ ಹೇಳದ್ನಲ್ಲ ಪ್ರಸನ್ನ ಅಣ್ಣ ಅಂತ ಅವ್ರ ಹಸ್ಬೆಂಡ್, ಅವ್ರಂತೂ ನೆಕ್ಸ್ಟ್ ಲೆವೆಲ್ ಅವರು. ಅವ್ರ ಸಪೋರ್ಟ್ ಇಲ್ಲ ಅಂದ್ರೆ ಪ್ರಾಬ್ಲಿ ಕಷ್ಟ ಆಗ್ತಿತ್ತು. Because ಅವ್ರು ಏನ್ ಬೇಕು ನಿನ್ಗೆ, ನಾನೇ ಕಿತ್ಕೊಡ್ತೀನಿ ಬಾ ಸ್ಕೆಲಿಟನ್ ಅಂತ ಹೋಗ್ಬಿಡ್ತಾರೆ ಅವ್ರು ಬೇಕಾದ್ರೆ, ಅಷ್ಟು ಡೇರಿಂಗ್ ಅವರು. ಆ ಸ್ಕೆಲಿಟನ್ ಅಂದ್ರೆ ನಿಂತ್ಕೊಂಡ್ಬಿಟ್ಟು ನಾನು ಹೇಳ್ತಾ ಇದ್ರೆ ಅಲ್ಲಿ ನಿಂತ್ಕೊಂಡು ಇದೇನ್ ಇದೊಂದ್ ಕಾಲೆಲ್ಲ ಹಿಂಗ್ ಅಳ್ಳಾಡಿಸ್ತಾ ನಿಂತಿದ್ದಾರೆ ಅವ್ರು.
ಕಾಲು ಕೈಯೆಲ್ಲ ಹಿಂಗ್ ಬಿಸಾಕ್ತಿರ್ತಾರೆ. ನಾವ್ ಮೂರ್ ಜನನು ಒಂದೇ ತರ ಥಾಟ್ಸ್. ಇವರೆಲ್ಲ ಒಂಥರ ಆದ್ರೆ ನಮ್ ಮೂರ್ ಜನ ವೈಬ್ಸ್ ಹಿಂಗೇ ಇರ್ತಿತ್ತು. ಅವ್ರಿಗೂ ಅಷ್ಟೇ, ಅದೇ ತರಾನೇ.
ಒಳ್ಳೆ ಟೀಮ್ ಸಿಕ್ಕಿದೆ ಹಾಗಾದ್ರೆ.
ಹಾ, ಒಳ್ಳೆ ಟೀಮ್. ಅಂಡ್ ನೀವು ಪೋಸ್ಟರ್ಸ್ ನೋಡೋದಾದ್ರೆ ಹೇಮಂತ್ ಅವ್ರು ತುಂಬಾ ಚೆನ್ನಾಗಿ ಮಾಡ್ಕೊಟ್ರು. ಈ ಪೋಸ್ಟರ್ ನೋಡಿ, ನಾನು ಸುಮ್ನೆ ಒಂದು 50% ಹೇಳಿದ್ದೆ ಅಷ್ಟೇ. ಲೈಕ್ ಈ ತರ ಟ್ರಸ್ಟ್ ಅನ್ನೋದು ಒಂದು ಇದನ್ನ ಹಾಕಿ, ಆಪಲ್ ಅನ್ನ, ಕೊಳ್ತೋಗಿರೋ ಆಪಲ್ ಅನ್ನ ಕೇಜ್ ಒಳಗ್ ಹಾಕಿ, ಆತರ ಸಖತ್ ಇದು ಮಾಡಿದ್ರು ಅವ್ರು, ಹೇಮಂತ್ ಅವರು. ನಾನು ಜಸ್ಟ್ ಒಂದು 50% ಹೇಳಿರ್ತೀನಿ, 50% ಅವರೇ ಮಾಡ್ಬಿಟ್ಟಿರ್ತಾರೆ.
ಸೂರ್ಯ?
ಮಾರ್ಚ್ 7ಕ್ಕೆ ನಮ್ಮ apple cut ಸಿನಿಮಾ ರಿಲೀಸ್ ಆಗ್ತಿದೆ. ಪ್ರತಿಯೊಬ್ಬರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನಾನು ಫೋನ್ ನಂಬರು ಕೊಡ್ತೀನಿ, ಬೈದು ಹೋಗಿ. ಯಾಕೆ ಅಂತ ಹೇಳಿದ್ರೆ ಒಂದು ಒಳ್ಳೆ ಕಂಟೆಂಟ್ ಇದೆ, ತಾಯಿ ಮಗನ ಬಾಂಧವ್ಯ ಇದೆ, ಡೆಡ್ ಬಾಡಿ ಜೊತೆಗೆ ಫ್ರೆಂಡ್ಶಿಪ್ ಬಾಂಡಿಂಗ್ ಇದೆ, ಒಂದು ಪ್ರೀತಿ ಇದೆ, ತಾಯಿ ಮಗನ ಸೆಂಟಿಮೆಂಟ್ ವರ್ಕ್ ಆಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ.
ಸಿಂಧು?
ಮಾರ್ಚ್ 7 ನಮ್ ಸಿನಿಮಾ ಬರ್ತಾ ಇದೆ. ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, because ನಿಮಗೆ ಏನ್ ಬೇಕು ಅಂತ ನೀವು ಅನ್ಕೊಂತಿರ್ತೀರೋ ಅದೇ ರೀತಿಯಾದ ಸಿನಿಮಾ ಇದು. ಸೊ ನಿಮ್ಮೆಲ್ಲರಿಗೂ ಕನೆಕ್ಟ್ ಆಗುತ್ತೆ ಅಂತ ಭಾವಿಸ್ತೀನಿ. ಮಾರ್ಚ್ 7 ಸಿನಿಮಾ ನೋಡಿ.
ವೀಕ್ಷಕರೇ, ಇಲ್ಲಿವರೆಗೆ ಒಂದಿಷ್ಟು ಹರಟೆ ಹೊಡೆದೆವು ಸಿನಿಮಾದ ಬಗ್ಗೆ. ಸಿನಿಮಾ ನೋಡದೇನೆ ಅದ್ರ ಬಗ್ಗೆ ಇದಮಿತ್ತಮ್ ಅಂತ ಮಾತಾಡಲಿಕ್ಕೆ ಕಷ್ಟ. ಆದರೆ ಸಿನಿಮಾ ಹೇಗಿರಬಹುದು ಅನ್ನೋ ಒಂದು ಸಣ್ಣ ಕ್ಲೂವನ್ನ, ಕುತೂಹಲವನ್ನ ನಮ್ಮ ಸಂದರ್ಶನ ಕೆರಳಿಸಿರಬಹುದು ಅಂತ ಅಂದ್ಕೊಳ್ತೇನೆ. ಅದಕ್ಕೂ ಮುಖ್ಯವಾಗಿ ಸಿಂಧು ಅಂತ ಒಬ್ಬಳ ಹೆಣ್ಣುಮಗಳು ಈ ಸಿನಿಮಾವನ್ನ ಬಹಳ ಡೇರ್ ಅಂಡ್ ಡೆವಿಲ್ ಆಗಿ ನಿರ್ದೇಶನ ಮಾಡಿದ್ದಾಳೆ. ಮತ್ತೆ ಅವಳ ಉತ್ಸಾಹ, ಅವಳ ಕಮಿಟ್ಮೆಂಟು ಮತ್ತೆ ಸ್ಪಷ್ಟತೆ, ನನ್ನ ಸಿನಿಮಾ ಹೀಗೇ ಇದೆ, ಅದು ಇಂಥವರನ್ನೇ ಕೇಟರ್ ಮಾಡುತ್ತೆ ಮತ್ತು ನನ್ನ ಸಿನಿಮಾ ಜನರನ್ನ ಯಾವತ್ತು ಕಾರಣಕ್ಕೂ ನಿರಾಸೆ ಮಾಡೋದಿಲ್ಲ ಅನ್ನುವಂಥ ಅವಳ ಧೈರ್ಯ, ಉತ್ಸಾಹ ನನಗೂ ಕೂಡ ಒಂದು ಇದರಲ್ಲಿ ಏನೋ ಇದೆ ಈ ಸಿನಿಮಾ, ಅಥವಾ ಏನೋ ಒಂದು ಈ ಸಿನಿಮಾದ ಒಟ್ಟು ಕಂಟೆಂಟು ಬರ್ತಾ ಇರುವಂಥ ಸಿನಿಮಾದಲ್ಲಿ ತನ್ನದೇ ಆದಂಥ ಒಂದು ಸ್ಥಾನವನ್ನು, ಗೌರವವನ್ನು ಉಳಿಸ್ಕೋಬಹುದು, ಆಕರ್ಷಣೆಯನ್ನು ಅಂತ ಅನಿಸಿದೆ. ದಯವಿಟ್ಟು ಸಿನಿಮಾವನ್ನು ನೋಡಿ, ಈ ತಂಡಕ್ಕೆ ಪ್ರೋತ್ಸಾಹ ಮಾಡಿ. ಹೊಸಬರು, ಯುವಕರು, ಯುವತಿಯರು ಇವರೆಲ್ಲ ಸೇರ್ಕೊಂಡಿದ್ದಾರೆ. ಆಮೇಲೆ ಮೇಡಮ್ಮು ಒಬ್ಬ ಗೃಹಿಣಿಯಾಗಿ ತನ್ನ ಆಸಕ್ತಿಯನ್ನ ಮುಂದಿಟ್ಟುಕೊಂಡು ಒಂದು ಸಿನಿಮಾ ನಿರ್ಮಾಣ ಮಾಡುವಂಥ ರಿಸ್ಕನ್ನು ತೆಗೆದುಕೊಂಡಿದ್ದಾರೆ. ಹೆಣ್ಮಕ್ಳು ಮುಂದೆ ಬರಬೇಕು, ಹೆಣ್ಮಕ್ಳು ಸ್ವತಂತ್ರರಾಗಬೇಕು, ಹೆಣ್ಮಕ್ಳು ಎಲ್ಲ ಕೆಲಸದಲ್ಲೂ ಭಾಗಿಯಾಗಬೇಕು ಅಂತ ನಾವು ಭಾಷಣ ಮಾಡೋದಷ್ಟೇ ಅಲ್ಲ, ಅವ್ರು ಮಾಡಿದ ಕೆಲಸಕ್ಕೆ ಬೆಂತಟ್ಟಬೇಕು ಮತ್ತು ಪ್ರೋತ್ಸಾಹಿಸಬೇಕು. ಅದನ್ನು ನೀವು ಮಾಡ್ತೀರಿ ಅಂತ ನಾನು ಭಾವಿಸ್ತೇನೆ. ನಮಸ್ತೆ.
ನಮಸ್ತೆ.
ನಮಸ್ತೆ.